ನನ್ನ ಪ್ರೀತಿಯ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಭಾಳ ಜನ ಕನ್ನಡದಲ್ಲೂ ಕೂಡ ಭಾಳ ಅಂಕಗಳನ್ನು ಕಡಿಮೆ ತೆಗೆದುಕೊಂಡಿದ್ದೀರಾ. ದಯವಿಟ್ಟು ಎಕ್ಸಾಮ್ ಟೂ ಕಟ್ಟಿ. ಎಕ್ಸಾಮ್ ಟೂ ಕಟ್ಟಿಲ್ಲ, ಸಮಯ ಸಿಕ್ಕಿಲ್ಲ, ನಾನು ಸಿ ಇ ಟಿ ಬರೀಬೇಕು, ಜೆ ಇ ಬರೀಬೇಕು, ಆ ನೀಟ್ ಬರೀಬೇಕಿತ್ತು, ಆ ಬರಿಬೇಕಿತ್ತು, ಇದು ಬರಿಬೇಕಿತ್ತು, ಅಗ್ರಿ ತಗೊಂಡಿದ್ದೆ, ಪ್ರಾಕ್ಟಿಕಲ್ ಮಾಡಬೇಕಿತ್ತು, ಎಲ್ಲದೂ ಸಮಸ್ಯೆಗಳು, ಈ ಕಡಿವಾಣಗಳು ಇದ್ದೇ ಇರ್ತವೆ. ಮಾರ್ಕ್ಸ್ ಕಾರ್ಡಲ್ಲಿ ಒಮ್ಮೆ ಪ್ರಿಂಟ್ ಬಿದ್ದುಬಿಟ್ರೆ ಲ್ಯಾಂಗ್ವೇಜು ಮುಗದೇ ಹೋತು, ಲೈಫ್ ಪೂರ್ತಿ ಅದೇ ನಿಮ್ಮ ಮಕ್ಕಳಿಗೆ ತೋರಿಸ್ಬೇಕಾಗತ್ತೆ. ಎನಿಹೌ, ಒಳ್ಳೆಯವರಾಗಿ ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನು ಯೋಚಿಸಿ, ದೇವ್ರು ನಿಮ್ಮ ಜೊತೆಯೂ ಕೂಡ ಒಳ್ಳೆಯದನ್ನು ಮಾಡ್ತಾನೆ ಅಂತ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೇನೆ. ನಲವತ್ತು ಸೆಕೆಂಡ್ ಮಾತಾಡಿದ್ದೀನಿ ರೀ, ಜಾಸ್ತಿ ಅಲ್ಲ. ಸಮಾನಾರ್ಥಕ ಪದಗಳು ಅಥವಾ ಸಮಾನಾರ್ಥಕಗಳು ಅಂತ ಹೇಳಿದರೆ ಇದನ್ನು ನಾವು ಸಿಮಿಲರ್ ವರ್ಡ್ಸ್ ಅಂತ ಹೇಳ್ತೀವಿ. ಲೋಕಲ್ ಭಾಷೆ ಇಂಗ್ಲೀಷಲ್ಲಿ ಸ್ವಲ್ಪ ಸಿನಾನಿಮ್ಸ್ ಅಂತ ಕರಿತೀವಿ. ಸಿನಾನಿಮ್ಸ್ ಅಂತ ಹೇಳಿದರೆ ಅದು ಸಮಾನಾರ್ಥಕ ಪದಗಳು, ಸಿಮಿಲರ್. ಹಾಗಿದ್ರೆ ಚಂದ್ರ ಅಂತ ಹೇಳಿದರೆ ಶಶಿ, ಸೋಮ, ತಿಂಗಳು, ಇಂದು ಅಂತ. ಕಾಂತಾರ ಅಂತ ಇದೆ. ಕಾಂತಾರ ಅಂದರೆ ಕಾಡು, ಅರಣ್ಯ, ವನ, ಅಡವಿ, ಬನ ಅಂತ, ಹೌದಲ್ವಾ? ನೋಡಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಸಮಾನಾರ್ಥಕ ಪದಗಳು ಅಂದರೆ ಅರ್ಥ ಮಾಡ್ಕೋಬೇಕು, ಇದು ಇಂಪಾರ್ಟೆಂಟ್. ಯಾಕಂದರೆ ಇಂಗ್ಲೀಷ್ ಮೀಡಿಯಮ್ನವರು ಇರ್ತೀರಾ, ಸೈನ್ಸು ಅಥವಾ ಅವರು ಇವರು, ಇಂಥ ವಿದ್ಯಾರ್ಥಿಗಳು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೊಂಡ್ರೆ ನೀವು ಕರೆಕ್ಟಾಗಿ ಅದನ್ನು ಕಲಿತೀರ. ಹಾಗಾಗಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಬಾನು ಅಂತ ಇದೆ. ಬಾನು ಅಂದರೆ ಆಕಾಶ, ಅಗಸ, ಗಗನ, ಇವು ಆಯಿತಾ ಸಮಾನಾರ್ಥಕ ಪದಗಳು ಆಗಿರ್ತವೆ. ಕೂಳು ಅಂತ ಹೇಳಿದರೆ, ಲೇ ಕೂಳು ತಿಂದನ ಅಂತೀವಲ್ವ, ಅಂದರೆ ಊಟ ಅಂತ. ಅನ್ನ, ಆಹಾರ, ತಿಂಡಿ, ತಿನಿಸು, ಭೋಜನ. ಈಗ ಈ ಐದರಿಂದ ಆರು ಬರೀಬೇಕಾ ಸರ್ ಎಕ್ಸಾಮಲ್ಲಿ? ಯಾವುದಾದ್ರೂ ಎರಡಕ್ಕೆ ಉತ್ತರವನ್ನು ಬರೆದ್ರೆ ಎರಡು ಅಂಕಗಳು ನಿಮ್ಮ ಎಕ್ಸಾಮಲ್ಲಿ ಸಿಗ್ತವೆ. ಇದನ್ನು ಗಟ್ಟು ಹೊಡೆಯುವಂಥದ್ದಲ್ಲ ರೀ, ಒಮ್ಮೆ ಕೂತ್ಕೊಂಡು ನೀಟಾಗಿ ಎಲ್ಲ ಒಂದು ನೋಡ್ಕೊಂಡ್ರೆ ಸಾಕು. ನಾರಿ ಅಂತ ಇದೆ. ನಾರಿ ಅಂದರೆ ಸ್ತ್ರೀ, ಮಹಿಳೆ. ನೋಡಿ, ಈಗ ಸ್ತ್ರೀ ಬರೆಯೋಕ್ಕೆ ಬರಲ್ಲ ಎಷ್ಟೋ ಜನಕ್ಕೆ, ತಾವತ್ತು ಇರಲ್ಲ, ರಾವತ್ತು ಇರಲ್ಲ, ಆ ದೀರ್ಘನೂ ಇರಲ್ಲ. ಸರ್ ನಿಮ್ಗೆ ಎಲ್ಲೆಲ್ಲಿ ಒತ್ತು ಕೊಡೋಕ್ಕೆ ಬರಲ್ವೋ ಅಂಥ ಅಕ್ಷರಗಳು ಬರೀಲೇಬೇಡಿ. ನೋಡಿ, ಈಗ ಮಹಿಳೆ ಅಂತ ಇದೆ, ಅದನ್ನು ಬರೆದು ಬಿಡಿ, ಮಹಿಳೆ ಆಯಿತಾ. ಹೆಣ್ಣು, ಹೆಣು ಅಂತ ಬರೆದು ಬಿಡ್ತೀರ, ನಾವತ್ತೇ ಇರಲ್ಲ. ಹಾಗಾಗಿ ನಿಮಗೆ ಯಾವುದು ಬರುತ್ತೋ ಅದನ್ನು ಬರೀರಿ. ಕಾಳ ಅಂತ ಇದೆ, ಕತ್ತಲು, ನಿಶೆ, ರಾತ್ರಿ, ತಮ ಅಂತ. ಕಣ್ಣು, ಕಣ್ಣು ಅಂದರೆ ನೇತ್ರ, ನಯನ, ಅಕ್ಷಿ, ಲೋಚನ ಆಯಿತಾ. ಉರ ಉರಗ, ಹಾವು, ಸರ್ಪ, ಹೌದಲ್ಲ, ಪನ್ನಗ, ಶೇಷ, ಅಣಿ, ಪಣಿ. ಮನೆ ಅಂತ ಇದೆ. ಮನೆ ಅಂದರೆ ಗೃಹ, ಹೌದಲ್ವ? ಗೃಹ ಪ್ರವೇಶ ಅಂತೀವಿ, ಏನು ಮನೆ, ಆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಸುಮ್ಮ ಸುಮ್ಮನೆ ಅಲ್ಲ. ಸದನ, ಆಲಯ, ನಿವಾಸ, ನೋಡಿದಿರಲ್ವ? ಇಲ್ಲಿ ಡಿಸ್ಟಿಕ್ ನಿವಾಸ ಎಲ್ಲ ಹಾಕಿರ್ತಾರೆ, ಉಪನಿರ್ದೇಶಕರ ನಿವಾಸ, ನಿಲಯ, ಹೌದಲ್ವ? ಆಲ್ ನ ಲ ಅಂತ ಇದೆ. ಶಿಕೆ, ಬೆಂಕಿ, ಅಗ್ನಿ, ಜ್ವಾಲೆ, ಉರಿ ಅಂತ.
ಅದುರು ಅಂತ ಇದೆ, ನಡುಗು, ಕಂಪನ, ನಡುಕ. ಆಶ್ರು ಕಣ್ಣೀರು, ಕಂಬನಿ, ಬಾಷ್ಪ. ಇನ ದಿನಕರ, ಸೂರ್ಯ, ದಿನಪ, ರವಿ, ಅರ್ಕ, ಭಾಸ್ಕರ. ಇಂಗು ಒಣಗು, ನೆನೆ ಹಾಗೂ ಬತ್ತು ಅಂತ. ಒಂಬು ತಿನ್ನು, ಊಟ ಮಾಡು, ಸ್ವೀಕರಿಸು. ಓಡಲು ದೇಹ, ಶರೀರ, ಕಾಯ, ಘಟ. ಹೌದಲ್ವ? ಈ ರೀತಿಯಾಗಿ ಸುಮಾರು ಒಂದು ಐವತ್ತು ಐವತ್ತು ಏನಂತೀರ ಸರ್, ಅದು ಸಮಾನಾರ್ಥಕ ಪದಗಳು ಇದ್ದಾವೆ ಸರ್. ಒಬ್ಬೊಬ್ಬರೇ ಕೂತ್ಕೊಂಡು ತಾವುಗಳು ಎಲ್ಲದೂ ಕೂಡ ನೋಡ್ಕೊಂಡ್ರೆ ಆಯಿತಾ, ಒಮ್ಮೆ ಸರ್ ಎಕ್ಸಾಮ್ಗಿಂತ ಮುಂಚೆ ಬರೀ ನೋಡ್ಕೊಂಡ್ರೆ ಸಾಕು. ನೋಡಿ ಈಗ ಕಡಲು ಅಂತ ಇದೆ, ಸಮುದ್ರ, ಸಾಗರ, ವಾರಧಿ, ಹೌದಲ್ವಾ, ಮುನ್ನಿರ, ಈ ರೀತಿಯಾಗಿ. ಫಾರ್ ಎಕ್ಸಾಂಪಲ್ ಈಗ ಕಲಹ ಅಂತ ಇದೆ. ಕಲಹ ಅಂದರೆ ಅರ್ಥ ಏನು ಅಂದರೆ ಜಗಳ ಅಂತ. ಅಲ್ಲಿ ಗಲಭೆ ಉಂಟಾಗಿದ್ದಲೇ ಹಾಗೆ ಹೀಗೆ ಎಲ್ಲ ಮಾತಾಡ್ತೀವಲ್ವ, ಎಲ್ಲದೂ ಕೂಡ ಒಂದೇ. ಅಥವಾ ಯುದ್ಧ, ಅದನ್ನು ದೊಡ್ಡದಾಗಿ, ಅಥವಾ ಕದನ ಅಂತ ಹೇಳ್ತೀವಿ, ರಣರಂಗ ಅಂತ ಹೇಳ್ತೀವಿ, ಸಮರ, ಅಲ್ಲೇ ಅಲ್ಲಿ ಸಮರ ಸಮರ ಸಾರ್ತಾರಲೇ ಅಲ್ಲಿ ಅಂತಂದರೆ ಯುದ್ಧ ಸಾರ್ತಾರೆ ಅಂತ, ಎಲ್ಲದೂ ಒಂದೇ ಮೀನಿಂಗ್ ಅದನ್ನು ಆಯಿತಾ. ಕೊರಗು ಅಂತ ಇದೆ. ಕೊರಗು ಅಂದರೆ ಬರೇ ಯೋಚನೆ ಮಾಡಿ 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 ನಿಮ್ಮಮ್ಮ ಆಯಿತಾ, ಅವ್ರಂಗೆ ಇವ್ರು ಹಿಂಗೆ, ಅಥವಾ ನಿಮ್ಮ ಅಪ್ಪಾಜಿ ಅಮ್ಮ ನಿಮ್ಮ ಬಗ್ಗೆ ನನ್ನ ಮಗ ಓದ್ತಿಲ್ಲ, ನಮ್ಮ ಮಗ ಏನು ಮಾಡಬೇಕು, ಅದನ್ನು ಕೊರಗುವುದು ಅಂತ ಹೇಳ್ತೀವಿ. ಅದನ್ನು ನಾವು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಚಿಂತೆ, ಸೊರಗು, ಹೌದಲ್ವಾ, ತಣ್ಣನಿಸು, ಕಳವಳ, ಈ ರೀತಿಯಾಗಿ ಆಯಿತಾ. ಎಲ್ಲದೂ ಕೂಡ ಅರ್ಥ ಮಾಡ್ಕೊಂಡು ತಾವುಗಳು ಓದಿದರೆ ಇದು ನಿಮ್ಮ ಎಕ್ಸಾಮ್ಗೆ ಎರಡೆರಡು ಮಾರ್ಕ್ಸಿಗೆ ಬರುತ್ತೆ. ಪ್ರತಿಯೊಂದು ವಿಡಿಯೋ ಕನ್ನಡದ್ದು ಮಾಡ್ತಾ ಇರುವಂಥದ್ದು, ಪ್ರತಿಯೊಂದು ವಿಡಿಯೋಯಿಂದ ನಿಮಗೆ ಎರಡು ಎರಡು ಅಂಕಗಳು ಬರ್ತಾ ಇರುತ್ತೆ. ಈಗ ಎಷ್ಟೋ ಜನ ಎರಡು ಅಂಕಗಳಲ್ಲಿಯೇ ಫೇಲ್ ಆಗಿರ್ತಾರೆ, ಎಷ್ಟೋ ಜನ ಎರಡೆರಡು ಅಂಕಗಳು ಬಿಟ್ಟು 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 ಬಿಟ್ಟೆ ಎಂಬತ್ತಕ್ಕೆ ಮೂವತ್ತು ನಲವತ್ತು ಅಂಕಗಳನ್ನು ತೆಗೆದಿರ್ತೀರ. ಯಾಕೆ ತೆಗಿತಿದ್ದೀರಾ? What is your default? ನಿಮ್ಮ ತಪ್ಪೇನು ಅಂತ ಹೇಳಿದರೆ, you are reading only theory part, you are reading only poetry part. ನೀವು ಗದ್ಯ ಭಾಗವನ್ನು ಓದ್ತಾ ಇದ್ದೀರಾ, ಪದ್ಯ ಭಾಗವನ್ನು ಓದ್ತಾ ಇದ್ದೀರಾ, ದೀರ್ಘ ಗದ್ಯ ಅನ್ನುವಂಥ ಕೂಡ ಓದ್ತಾ ಇದ್ದೀರಾ. ಸಾ ಏನಂತೀರಾ, ಅದರಲ್ಲಿ ಬರುವಂತಹ ಈ ಮಾತನ್ನು ಯಾರು ಯಾರಿಗೆ ಹೇಳಿದರು, ಅಥವಾ ಪ್ರಬಂಧಗಳನ್ನು ಓದ್ತಾ ಇದ್ದೀರಾ. ಎಂಥ ಮೂರ್ಖರು ಅಂದರೆ ನೀವೆಲ್ಲರೂ ಕೂಡ ಒಂದೇ ಒಂದು ಭಾಗವನ್ನು ಓದ್ತಾ ಇದ್ದೀರಾ ಆಯಿತಾ. ನಿಜವಾಗಿಯೂ ಸ್ಮಾರ್ಟ್ ವರ್ಕ್ ಮಾಡೋರು ಮೊದಲು ಗ್ರಾಮರ್ ಭಾಗವನ್ನು ಸಂಪೂರ್ಣವಾಗಿ ರೆಡಿ ಆಗಿಬಿಟ್ರೆ ಅವ್ರು ಹೆಚ್ಚಿನ ಅಂಕಗಳು ಟಾಪರ್ಸ್ಗಿಂತ ಜಾಸ್ತಿ ಅಂಕಗಳನ್ನು ತೆಗೆಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಗ್ರಾಮರು ಹಾಗಿರುತ್ತೆ. ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನಮ್ಮ ಜೊತೆ ಹೀಗೆ ಮುಂದುವರೆಯಲಿ.